ಎಲ್ಲ ಸ್ವಲ್ಪ ಸ್ಮಾರ್ಟ್ ಕ್ಲಾಸು ಇದೆಲ್ಲ ಈ ವರ್ಷನೂ ಕೂಡ ಕೆಲವು ಬದಲಾವಣೆಯನ್ನು ಇನ್ನೊಂದು ಎರಡು ಒಂದು ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ನಿಮಗೆ ಗೊತ್ತಾಗುತ್ತೆ. ಕೆಲವು ಬದಲಾವಣೆನ ಮಾಡ್ತಾ ಇದ್ದೀವಿ. ಫೇಶಿಯಲ್ ಅಟೆಂಡೆನ್ಸ್ ಮಾಡ್ತಾ ಇದ್ದೀವಿ. ಫೇಶಿಯಲ್ ಅಟೆಂಡೆನ್ಸ್ ಭಾಳ ಮುಖ್ಯ, ಯಾಕೆಂದರೆ ಬೇರೆ ಸ್ಟೇಟಲ್ಲಿ ಮಾಡಿದ್ದಾರೆ, ನಾವಿನ್ನೂ ಅದೊಂದು ಇದರೊಳಗೆ ನಾವು ಹಿಂದೆ ಇದ್ವಿ. ಯಾಕೆಂದರೆ ಹಿಂದೆ ಅದೆಲ್ಲ ಪ್ರಪೋಸಲ್ ಇಂಥದ್ದು ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ. ಈಗ ಅದನ್ನೆಲ್ಲ ಕರೆಕ್ಷನ್ ಮಾಡಿ ನಾನೇ ಸ್ವಲ್ಪ ಟೆಕ್ನಿಕಲ್ ಇನ್ನೂ ಸ್ವಲ್ಪ ನನಗೆ ಸ್ವಲ್ಪ ಗೊತ್ತಿರೋದ್ರಿಂದ ಅದನ್ನು ಕೂಡ I think ಇನ್ನೊಂದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳೊಳಗೆ ಫೇಶಿಯಲ್ ಅಟೆಂಡೆನ್ಸ್ ಮಾಡಿದರೆ ಒಂದು ಉನ್ನತ ಸ್ಥಾನದಲ್ಲಿ online classes, C E T ಮತ್ತು ನೀಟ್ದು ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಅವರೆಲ್ಲ ಈಗ ಇಂಜಿನಿಯರಿಂಗು ಅದು ಇದಕ್ಕೆಲ್ಲ ಬರೆಯೋದಕ್ಕೆ ಈಸಿ ಆಗುತ್ತೆ. ನೀವು ಕಳಿಸ್ತಿರಲ್ಲ ಬೆಂಗಳೂರಿಗೆ ಮಕ್ಕಳನ್ನ, ಎಂಥದ್ದು ಸಿ ಇ ಟಿ ಇದಕ್ಕೆಲ್ಲ ಅಲ್ಲಿ ಬೇಡ ಬೇಡ, ಸರ್ಕಾರಿ ಶಾಲೆಯಲ್ಲೇ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಕೊಡ್ತದನ್ನ ನಾನೀಗ ರಿಕ್ವೆಸ್ಟ್ ಮಾಡಿದ್ದೀನಿ. ಯಾರ್ಯಾರು ಮಕ್ಕಳಿದ್ದಾರೆ ಎಲ್ಲರಿಗೂ ಕೊಡಿ, ಅದು ಅವರಿಗೆ ಇವರಿಗೆ ಬೇಡ ಅಂತೇಳಿ. ಯಾಕೆಂದರೆ ಎಲ್ಲ ಶಾಸಕರೆಲ್ಲ ಬರೀ ಕಮ್ಮಿ ಮಾಡಿದ್ದೀರ ಅನ್ನೋದು, ಅದನ್ನ ಎಲ್ಲರಿಗೂ ವಿಸ್ತರಣೆ ಮಾಡೋಕ್ಕಾಗತ್ತಾ ಅಟ್ಲೀಸ್ಟ್ ಸರ್ಕಾರಿ ಶಾಲೆಗೆ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಈ ಸತಿ ಅದನ್ನು ಕೂಡ ವಿಸ್ತರಣೆ. ಆಮೇಲೆ ಹಣ ಇದೆ, ಹಣ ಇದೆ ನಮ್ಮ ಹತ್ರ, ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಮತ್ತು ವಿಧಾನಸೌಧದಲ್ಲಿ ಹೊರಟ್ಟಿಯವರು ಮೇಲ್ಮನೆಯಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ, ನೀತಿ ವಿಜ್ಞಾನವನ್ನು ತರಬೇಕು ಅಂತೇಳಿ. ಮಾರಲ್ ಸೈನ್ಸ್ ಅಂತ ಹೇಳಿ ಮಿತ್ರ ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ಓದಬೇಕಾದ್ರೆ. ಈಗ ಹದಿನೈದು ಇಪ್ಪತ್ತು ವರ್ಷ ಮಾರಲ್ಲೂ ಇಲ್ಲ, ಸೈನ್ಸು ಇಲ್ಲ, ಮಕ್ಕಳಲ್ಲೂ ಇಲ್ಲ, ಅದು ಕಳೆದೋಗ್ಬಿಟ್ಟಿದೆ. ಅದು ಅದನ್ನು ಮತ್ತೆ ತರ್ತಕ್ಕಂಥದ್ದನ್ನು ಇದೇ ವರ್ಷ ನಾವು ತರಬೇಕಂತ ಹೇಳಿ ಪಠ್ಯಪುಸ್ತಕನೂ ಕೂಡ ರೆಡಿ ಆಗ್ತಾ ಇದೆ. ಅದರೊಳಗೆ ನಾನು ಸಾರ್ವಜನಿಕರಲ್ಲಿ ನಾನು ಚರ್ಚೆ ಮಾಡೋದಕ್ಕೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ, ಯಾಕೆಂದರೆ ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಆದರೆ ಇದನ್ನು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸದಸ್ಯರು, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲರೂ ಸೇರಿ ನೀವು ಮಾತಾಡಿ ನನಗೆ ಗೈಡೆನ್ಸ್ ಕೊಡಿ ಅಂಥೇಳಿ ಹೊರಟ್ಟಿಯವರಿಗೆ ರಿಕ್ವೆಸ್ಟ್ ಮಾಡಿ, ಹೊರಟ್ಟಿಯವರು ಒಂದು ವಾರ ಹೆಚ್ಚು ಕಮ್ಮಿ ಎಲ್ಲರಿಗೂ ಅವಕಾಶವನ್ನು ಕೊಟ್ಟು ಅದೆಲ್ಲದೂ ಸೇರಿಸಿ ಒಂದು ಡೀಟೇಲ್ಸ್ನ ರೆಡಿ ಮಾಡಿದ್ದೀವಿ ಇದೇ ವರ್ಷ. ಯಾಕೆಂದರೆ ಈ ತಿಂಗಳಿಗೆ ಎಲ್ಲ ಫೈನಲ್ ಆಗ್ತಾ ಇದೆ. ಇದೇ ವರ್ಷ ನೀತಿ ವಿಜ್ಞಾನದಲ್ಲಿ ಇಂಥ ವಿಚಾರಗಳನ್ನು ಸೂಕ್ಷ್ಮವಾಗಿ ಯಾವ ಯಾವ ಮಕ್ಕಳಿಗೆ ಯಾವ ಹಂತದಲ್ಲಿ ವಿಚಾರಗಳನ್ನು ಹೇಳಬೇಕಾಗತ್ತೆ ಅದನ್ನ ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇಲ್ಲಿ.